ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಅವ್ರು ಬಂದಿದ್ದು ತುಂಬ ಖುಷಿ ಆಯಿತು. First of all minister sir ಬಗ್ಗೆ ಮಾತಾಡಬೇಕು ಅಂದರೆ, ಪ್ರತಿದಿನ ಅವ್ರ ಮನೆ ಮುಂದೆ ಒಂದು 200-300 ಜನ ಇದ್ದರು. ಅವರ ಕಷ್ಟಗಳನ್ನ ಮಾತಾಡೋದು ಒಂದೇ ಅಲ್ಲದೆ ಪ್ರತಿದಿನ ಅವರ ಮನೆಗೆ ಬಂದವರ ಪ್ರತಿಯೊಬ್ಬರಿಗೂ ತಿಂಡಿ ತಿನ್ನಿಸಿ, ಎವ್ರಿ ಡೇ ಅರ್ಲಿ ಮಾರ್ನಿಂಗ್ ಅಲ್ಲಿ ಅನ್ನದಾಸೋಹ ನಡೆಯುತ್ತೆ ಅಂತ ಹೇಳಿದ್ರು. ಫಸ್ಟ್ ಆಫ್ ಆಲ್ ಖುಷಿ, thank you so much ಅಣ್ಣ. ನಮ್ಮ ಸಿನಿಮಾಗೆ ಬಂದು ಹರಸಿ ಹಾರೈಸ್ತಾ ಇರೋದಕ್ಕೆ ನಾನು ನಿಮ್ಮ ಎರಡು ಮಾತು ಮಾತಾಡಬೇಕು ಅಂತ ಕೇಳ್ತೀನಿ.
ಕಂಫರ್ಟಬಲ್ ಅನ್ಸಲ್ಲ. ಸೊ ಮೊದಲನೇದಾಗಿ ನಿಮ್ಮೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಎರಡನೇದು ನಮ್ಮ Shashi ಒಂದು Mehabooba ಒಂದು ಪ್ರೊಡ್ಯೂಸರು ಹೀರೋ ಇಬ್ಬರು ಅವನೇ, ಲಾಭ ನಷ್ಟ ಎಲ್ಲ ಒಂದೇನೆ, ಮತ್ತು ಹೆಸರು ಮೂರು. ಅದನ್ನು ಈ ರಾಜ್ಯದ ಜನ ಅವನಿಗೆ ಆಶೀರ್ವಾದ ಮಾಡಬೇಕಾಗತ್ತೆ. ಜೊತೆಗೆ ಹೀರೋಯಿನ್ನು ನನ್ನ ಸ್ನೇಹಿತನ ಮಗಳು ಪವನ್ ಗೌಡ, ನಮ್ಮ ತಾಲೂಕು, ನಮ್ಮ ಪಕ್ಷದ ಲೀಡ್ರು, ನನ್ನ ಸ್ನೇಹಿತನ ಮಗಳು. ಹಾಗಾಗಿ ಇಬ್ರಿಗೂ ಸಹ ಹೊಸ ವರ್ಷದ ಈ ಏನು ಪೋಸ್ಟರ್ಸ್ ಲಾಂಚಿಂಗ್ ಮಾಡ್ತಾ ಇದ್ದೀವಿ, ಈ ಒಂದು ಇದು ಸಕ್ಸಸ್ಸನ್ನು ತರಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತೀನಿ. ಸೊ ಅನೇಕ ಚಿತ್ರಗಳು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಜನರು ಯಾವ ರೀತಿ ಅವ್ರಿಗೆ ಇಷ್ಟ ಆಗುತ್ತೆ, ಯಾವ ರೀತಿ ಇಷ್ಟಪಡ್ತಾರೆ ಅನ್ನೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಇವ್ರ ಜೊತೆಯಲ್ಲಿ ನಿಮ್ಮೆಲ್ಲರ ಸಹಕಾರ ಇರಬೇಕು, ಜನರ ಆಶೀರ್ವಾದ, ದೇವರ ಕೃಪೆ ಇರಬೇಕು, ಒಳ್ಳೆಯದಾಗಲಿ ಅಂತೇಳಿ ನಾನು ಹಾರೈಸ್ತೀನಿ. ನಮಸ್ಕಾರ.
ಸರ್, ಈಗ ನಮ್ಮ ಬರ್ಡೇ ಪೋಸ್ಟರ್, ನಮ್ಮ ಸಿನಿಮಾದ ಪೋಸ್ಟರ್ನ ಲಾಂಚ್ ಮಾಡ್ತಾ ಇದ್ದಾರೆ.
ಹೊಸ ವರ್ಷದಲ್ಲಿ ಇವ್ರು ಪೋಸ್ಟರ್ಸ್ ಲಾಂಚ್ ಮಾಡಿದ್ದಾರೆ, ಸಾಂಗ್ಸ್ ಒಂದು ಲಾಂಚ್ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಬಂದಿದೆ ಸಾಂಗ್ಸ್, ತುಂಬ ಇಷ್ಟ ಆಯಿತು. ಅವರಿಬ್ಬರು ಮೂಮೆಂಟ್ಸು ಸಹ ಹೀರೋ ಹೀರೋಯಿನ್ದು ಒಂದ್ಸರಿ ಅಟ್ಲೀಸ್ಟ್ ನೋಡಬೇಕು ಅಂತ. ಬ್ಯಾಕ್ಗ್ರೌಂಡ್ ಎಲ್ಲ ನಂಗೆ ಇಷ್ಟ ಆಯಿತು. ಆ ಸಾಂಗ್ಸ್ ಇಟ್ಟಾಗೋದು ಫಿಲಮ್ಗೆ ಅರ್ಧ ಭಾಗ ಸಾಂಗ್ಸೇ ಶಕ್ತಿ ಕೊಡ್ತಕ್ಕಂಥದ್ದು ಬಹುಶಃ, ಅಲ್ವೇನ್ರಿ? ಹಾಂ, ಸೊ ಮ್ಯೂಸಿಕ್ ಡೈರೆಕ್ಟ್ರು ಅವನು. ಸೊ ಹಾಗಾಗಿ today is best day ಅಂತ ನಾನು ಅನ್ಕೋತೀನಿ. ಸೊ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ, ಇಬ್ಬರಿಗೂ ಒಳ್ಳೆಯ ಭವಿಷ್ಯವನ್ನು ಈ ಒಂದು ಸಿನಿಮಾ ಕಟ್ಕೊಡುತ್ತೆ ಅಂತ. ಡೈರೆಕ್ಟ್ರು ಮತ್ತು ನಮ್ಮ ಮನು ಅವರೆಲ್ಲರ ಸಹಕಾರ ಮತ್ತು ಅನೇಕ ಎಲ್ಲ ಕೆಲಸ ಮಾಡ್ತಕ್ಕಂಥವ್ರದ್ದು ಶ್ರಮ ಇರುತ್ತೆ ಇಲ್ಲಿ. ಕೊನೆಗೆ ಚಿತ್ರ ಬಿಡುಗಡೆ ಆದಾಗ ಹೀರೋ ಹೀರೋವನ್ನು ಮತ್ತು ಡೈರೆಕ್ಟ್ರದ್ದು ಒಂದಷ್ಟು ಲೆಕ್ಕ ಇರುತ್ತೆ. ಇನ್ನಿದ್ದವರೆಲ್ಲ ಪಾಪ ಶ್ರಮ ಪಟ್ಟವ್ರದ್ದೆಲ್ಲ ಇದಾಗುತ್ತೆ. ಅದು ಎಲ್ಲ ಶ್ರಮದಿಂದ ಇವರು ಇವತ್ತು ಮುಂದೆ ಜನರಿಗೆ ರೀಚ್ ಆಗ್ತಕ್ಕಂಥದ್ದು. ಹಾಗಾಗಿ ಒಳ್ಳೆಯದಾಗಲಿ ಅಂತೇಳಿ ಮತ್ತೆ ಒಂದು ಶುಭವನ್ನು ಹಾರೈಸಿ, ಹೊಸ ವರ್ಷದ ಶುಭಾಶಯ ಹೇಳಿ, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯನ ಹೇಳಿ, ಎಲ್ರಿಗೂ ಒಳ್ಳೆಯದಾಗಲಿ ಟೀಮ್ಗೆ.
ಸರ್, ಮತ್ತೆ ನಿಮ್ಮನ್ನ ನಿರ್ಮಾಪಕರಾಗಿ ಯಾವಾಗ ನೋಡ್ಬೋದು? ಯಾಕಂದ್ರೆ ಹ್ಯಾಪಿ ಬರ್ಡೇನೆ ಕೊನೆ ಸಿನಿಮಾ ಆಗಿತ್ತು.
ನಾನು ನಿರ್ಮಾಪಕ ಇಲ್ಲ, ನಾನು ನಿರ್ಮಾಪಕ ಇಲ್ಲ. ಅವತ್ತು ಮಾಡಿದ್ದು ನನ್ನ ಶ್ರೀಮತಿಯವರು, ನಾನಲ್ಲ. ಹಾಗಾಗಿ ನಾನು ನಿರ್ಮಾಪಕನೂ ಆಗಿಲ್ಲ, ಮುಂದೆ ನಿರ್ಮಾಪಕ ಆಗುವಂಥ ಪರಿಸ್ಥಿತಿ ಇಲ್ಲ. ನನ್ನ ಮಗ ಈಗ ಹ್ಯಾಪಿ ಬರ್ತ್ಡೇ ಮಾಡಿದ್ದ, ಮೊನ್ನೆ ಒಂದು ಬೆಂಗಳೂರು ಬಾಯ್ಸ್ ಅಂತೇಳಿ ಯಾರೊಬ್ಬರು ಹೊಸ ಪ್ರೊಡ್ಯೂಸರ್ ಮಾಡಿದರು. ಬಟ್ ನಾವು ಸಿನಿಮಾನ ಪೂರ್ಣ ಅದನ್ನ ಒಂದು ಕಮರ್ಷಿಯಲ್ ಆಗಿ ತಗೊಂಡಿಲ್ಲ. ಸೊ ಅದು ಒಂದು ನಮ್ಮ ಸುಗ್ದರೆ ಮಹೇಶ್ ಅಂತೇಳಿ ಒಬ್ಬರು ಡೈರೆಕ್ಟ್ರು, ಅವರ ಒಂದು ವಿಶ್ವಾಸಕ್ಕೆ ಅವತ್ತು ಫಸ್ಟು ಸ್ಟಾರ್ಟ್ ಆಗಿತ್ತು. ಗೊತ್ತಿಲ್ಲ ಮುಂದುವರಿಯುತ್ತೋ ನಿಲ್ಲುತ್ತೋ ಅದು ನನಗೇನು ಇಲ್ಲ, ಅದು ಸಚಿನ್ಗೆ ಬಿಟ್ಟು ವಿಚಾರ. ಸೊ ನಾನು ಅದ್ರ ಬಗ್ಗೆ ಕನ್ಕ್ಲೂಡ್ ಮಾಡಲಿಕ್ಕಾಗಲ್ಲ. ಬಟ್ ನಾನು ಸ್ವಲ್ಪ ಫಿಲಮ್ ಇಷ್ಟಪಡ್ತೀನಿ. ಯಾಕೆಂದರೆ ರಾಜ್ಕುಮಾರಿಂದ ವಿಷ್ಣುವರ್ಧನು, ಅಂಬರೀಷು ಅವರೆಲ್ಲ ನಾನು ಭಾಳ ಹತ್ತತ್ರದಲ್ಲಿ ನಾವೆಲ್ಲ ವಿಶ್ವಾಸದಿಂದ ನೋಡಿದಂಥವ್ರು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ದರ್ಶನು, ಯಶು, ಸುದೀಪು, ರಾಜ್ಕುಮಾರ್, ಶಿವರಾಜ್ಕುಮಾರ್, ಪುನೀತ್ ಎಲ್ಲ ನಾವು ನೋಡಿದ್ದೀವಿ. ಹಾಗೆ ಹೊಸ ಹುಡುಗರಿಗೆ ಬಹುಶಃ ಇಲ್ಲಿ ಇದು ಭಾಳ ಬೇರೆ ಎಲ್ಲದಕ್ಕಿಂತ ಕಷ್ಟವಾದಂಥ ಇಂಡಸ್ಟ್ರೀಸ್. ನನಗೆ ಇರೋ ಅನುಭವದಲ್ಲಿ ಭಾಳ ಶ್ರಮ ಮತ್ತು ಹಂತ ಹಂತವಾಗಿ ಹೋಗ್ಬೇಕು. ನೇರವಾಗಿ ಒಂದೇ ಸರಿ ನಾವು 100 ಕೋಟಿ ಹಾಕ್ಬಿಟ್ಟು ಫಿಲಮ್ ತೆಗಿತೀನಿ ಅಂದರೆ ಫಿಲಮ್ ನಿಲ್ಸೋದು ಕಷ್ಟ. ಜನಕ್ಕೆ ಅವ್ರ ಬಗ್ಗೆ ಗೊತ್ತಿರಲ್ಲ, ಅವ್ರ ಇತಿಹಾಸ ಗೊತ್ತಿರೋಕ್ಕಿಲ್ಲ, ಅವ್ರ ಆ್ಯಕ್ಟ್ ನೋಡಿರೋಕ್ಕಿಲ್ಲ. ಸೊ ಸಡನ್ನಾಗಿ ಬಂದು ಥಿಯೇಟ್ರಿಗೆ ಕೂತ್ಕೊಳ್ಳಿಕ್ಕಾಗಲ್ಲ. ಇವತ್ತು ಎಲ್ಲ ಬಂದಿರತಕ್ಕಂಥವ್ರು ಪ್ರಾರಂಭದಲ್ಲಿ ಸೊ ಹೆಜ್ಜೆ ಹೆಜ್ಜೆ ಇಟ್ಕೊಂಡೇ ಬಂದಿರತಕ್ಕಂಥವ್ರು. ಯಾವುದೇ ಫಿಲಮ್ಮು ನಿಲ್ಲಬೇಕು ಅಂದರೆ ಟೈಮ್ ತೊಗೊಳುತ್ತೆ. ಸೊ ಹೀರೋ ಹೀರೋಯಿನ್ಗಳು ಭಾಳ ಶ್ರಮವನ್ನು ಹಾಕಬೇಕು, ಪ್ರಯತ್ನ ಮಾಡಬೇಕು, ಡೈರೆಕ್ಟ್ರುಗಳ ಜೊತೆ ಡೈರೆಕ್ಟ್ರುಗಳ ಮಾತು ಕೇಳಬೇಕು. ಅವತ್ತಿನ ಕಾಲದಲ್ಲಿ ರಾಜ್ಕುಮಾರ್ ಹೇಳೋರಂತೆ, ಡೈರೆಕ್ಟ್ರು ಬಂದರೆ ಎದ್ದು ನಿಂತ್ಕೋತೀರಂತೆ. ಸೊ ಇಡೀ ನಮಗೆ ಅವ್ರು ಒಂದೇ ಭಾಷೆಯಲ್ಲಿ ಮಾಡಿದ್ರು ಸೊ ಇಡೀ ರಾಷ್ಟ್ರದ ಜನ ಅವ್ರನ್ನ ಅಕ್ಸೆಪ್ಟ್ ಮಾಡಿದರು. ಆದ್ರೂ ಇವತ್ತೇನಾಗಿದೆ ಅಂದರೆ ಡೈರೆಕ್ಟ್ರು ಬಂದರೆ ಹೀರೋಗಳು ಕಾಲ ಮೇಲೆ ಕಾಲ ಕೂತ್ಕೋತಾರೆ ಅಂತ ಯಾರೋ ಮಾತಾಡ್ತಿದ್ರು. ಸೊ ಹಾಗೆಯೇ ಸೊ ಶ್ರಮ ಇದೆಯಲ್ಲ, ಹೀರೋಗಳು ಅವರು ಎಷ್ಟು ಶ್ರಮ ಹಾಕ್ತಾರೋ, ಎಷ್ಟು ಕಷ್ಟಪಡ್ತಾರೋ ಅದ್ರ ಮೇಲೆ ಅವರು ಮುಂದಿನ ಭವಿಷ್ಯ ಇರುತ್ತೆ. ಜೊತೆಗೆ ಸ್ವಲ್ಪ ಒಂದಷ್ಟು ಫಿಲಮ್ ಮಾಡ್ತಾ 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 ಜನರಿಗೆ ಫ್ಯಾನ್ಸ್ ಕ್ರಿಯೇಟ್ ಆಗಬೇಕೇ ವಿನ ಫಸ್ಟ್ ಫಿಲಮ್ನಲ್ಲೇ ನಾವು ರೀಚ್ ಆಗಿಬಿಡ್ತೀವಿ ಅನ್ನೋ ಭಾವನೆ ಇದೆ. ಹಾಗಾಗಿ ಭಾಳ ಕಷ್ಟಪಡಬೇಕಾಗತ್ತೆ. ಅದರಿಂದ ನಮ್ಮ Shashi ಒಳ್ಳೆಯದಾಗಲಿ. ಬಟ್ ನನ್ನ ವೈಯಕ್ತಿಕವಾಗಿ ನಾನು ಫಿಲಮ್ ಅಭಿಮಾನಿ, ಫಿಲಮ್ ನೋಡ್ತೀನಿ, ಕನ್ನಡ ಇಂಡಸ್ಟ್ರೀಸ್ ಬಗ್ಗೆ ಅಭಿಮಾನ ಇದೆ. ಕನ್ನಡದ ನನ್ನ ಅನೇಕ ಫಿಲಮ್ ಇವಾಗಲೂ ಎಷ್ಟೇ ಒತ್ತಡ ಇದ್ರೂ ಮಧ್ಯ ಮಧ್ಯದಲ್ಲಿ ಒಂದೊಂದು ನೋಡ್ತೀನಿ. ಬಟ್ ಆದರೆ ಅದು ಸಚಿನ್ ಬಿಟ್ಟು ವಿಚಾರವೇನ, ನನಗೆ ಅದು ಸಂಬಂಧ ಇಲ್ಲದೆ ಇರೋ ವಿಚಾರ. ನಮಸ್ಕಾರ.
ಇತ್ತೀಚೆಗೆ ಯಾವ ಸಿನಿಮಾ ನೋಡಿದ್ರಿ ಸರ್?
ಈಗ ಎಲೆಕ್ಷನ್ ಆದಮೇಲೆ ಎಲ್ಲಪ್ಪ ನೋಡೋಕ್ಕಾಗಿದೆ, ನೋಡಿಲ್ಲ. ಸದ್ಯಕ್ಕೆ ನೋಡ್ಬೇಕು ಯಾವ್ದಾರು. ಮೊನ್ನೆ ದರ್ಶನ್ ಫಿಲಮ್ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನೋಡೋಕ್ಕಾಗಿಲ್ಲ.
ಸರ್,
ಕಾಟೇರ
Shashi ಅವರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಗತಿಪರ ರೈತರು ಕೂಡ ಹೌದು. ಹಾಗಾಗಿ ನೀವು ಕೃಷಿ ಸಚಿವರಾಗಿ ಇವತ್ತು ಸಾಂಗ್ ಲಾಂಚ್ ಮಾಡಿದ್ರಿ ಅವ್ರ ಸಿನಿಮಾದು. ಸೊ ಇದನ್ನ ಕಾಕತಾಳೀಯನ ಅಥವಾ ಇಂಟೆನ್ಷನಲಿ ಕೃಷಿ ಸಚಿವರೇ ಬರಬೇಕು ಅಂತ ಅನ್ಕೊಂಡ್ರೆ?
ಇಲ್ಲ, ಇಂಟೆನ್ಷನ್ ಇಲ್ಲ. ಅವನು ನನ್ನ ಬಗ್ಗೆ ಒಂದು ವಿಶ್ವಾಸ ಇಟ್ಟು ಮೊನ್ನೆ ಬಂದು ಬರಲೇಬೇಕು ಅಂತ. ನನ್ನ ಸ್ನೇಹಿತ, ಅವನಿಗೆ ಕಾಮನ್ ಫ್ರೆಂಡು. ಸೊ ಹಾಗಾಗಿ ಮತ್ತು ಅವನು ಅಗ್ರಿಕಲ್ಚರಿಸ್ಟು ಬೇರೆ. ಹಾಗಾಗಿ ನಾನು ಇವತ್ತು ಸ್ವಲ್ಪ ಆಕರ್ಷಣಾಗಿ ಫ್ರೀ ಇದ್ದೆ ಅಂದರೆ ಬೆಂಗಳೂರಿನಲ್ಲಿದ್ದೆ. ಹಾಗಾಗಿ ಒಳ್ಳೇದಾಗಲಿ ಅಂತ. ಯಾಕೆ ಅಂತ ಬೆಳೆ ಹುಡುಗರಿಗೆ ವಿಶಸ್ ಮಾಡ್ತಕ್ಕಂಥದ್ದು ಸಹ ಭಾಳ ನಮಗೆ ಅವಕಾಶ ಸಿಕ್ಕಿದಾಗ ಸೊ ಬೆನ್ತಟ್ಟಿ ಮುಂದಕ್ಕೆ ಕಳಿಸ್ತಕ್ಕಂಥದ್ದು, ಅವ್ರು ಬೆಳೀಲಿಕ್ಕೆ ನಾವು ಸಪೋರ್ಟ್ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಅನ್ಕೋತೀನಿ. ಸಮಾಜದಲ್ಲಿ ಎಲ್ಲರನ್ನೂ ಸೊ ಬೆಳೀಲಿಕ್ಕೆ ನಾವು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಜವಾಬ್ದಾರಿ. ಹಾಗಾಗಿ ಬಂದೆ ಅಷ್ಟೇ, ಇನ್ನೇನು ಬೇರೆ ಉದ್ದೇಶ ಏನಿಲ್ಲ. ಓಕೆ.
ನನ್ನ ಪ್ರಕಾರ ಆಲ್ರೆಡಿ 100 ಡೇಸ್ ಓಡಿದೆ ಅಂತ. ಯಾಕೆಂದರೆ ನಾನು ಫಸ್ಟ್ ಕತೆ ಕೇಳಿದಾಗಲೇ ನಾನು ಈ ಕತೆ ತುಂಬ ಚೆನ್ನಾಗಿ ಮಾಡಬೇಕಂತಲೇ ಡಿಸೈಡ್ ಆದೆ. ಅಷ್ಟು ತುಂಬ ಚೆನ್ನಾಗಿದೆ ಕತೆ. ಮೊದಲನೇದಾಗಿ ಡೈರೆಕ್ಟ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಈ ಸಿನಿಮಾಲಿ ಚಾನ್ಸ್ ಕೊಟ್ಟಿದ್ದಕ್ಕೆ. ಅಷ್ಟು ಅದ್ಭುತವಾಗಿ ಕತೆನ ರೈಟಿಂಗ್ ಮಾಡ್ಕೊಂಬಂದಿದ್ರು. ರಘು ಶಾಸ್ತ್ರಿಯವರ ಡೈಲಾಗ್ ಆಗ್ಬೋದು, ಅದಕ್ಕೆ ನನಗೆ ಗೊತ್ತಿರೋ ನನ್ನ ಹಳೆಯ ಸ್ನೇಹಿತ ಮ್ಯೂಸಿಕ್ ಡೈರೆಕ್ಟರ್ ಸಿಕ್ಕಿದ್ದು ಇನ್ನೂ ತುಂಬ ಖುಷಿ ಆಯಿತು. ಹಂತ ಹಂತವಾಗಿ ಮ್ಯೂಸಿಕ್ ಬರ್ತಾಯಿದ್ರೆ ನಾವಲ್ಲಿ ಕೂತ್ಕೊಂಡು ಈವ್ನಿಂಗ್ ಸಾಂಗ್ ಕೇಳ್ತಿದ್ರೆ, ಟ್ಯೂನ್ ಕೇಳ್ತಿದ್ರೇ ನನಗೆ ಹಂತ ಹಂತವಾಗಿ ನೆಕ್ಸ್ಟ್ ಸ್ಟೆಪ್ ಹೋಗೋ ಒಂದು ನೆಕ್ಸ್ಟ್ ಏನು ಮಾಡ್ಬೋದು ಅನ್ನೋದನ್ನು ಲೀಡ್ ಕೊಡ್ತಾ ಹೋದರು ಮ್ಯೂಸಿಕ್ ಡೈರೆಕ್ಟ್ರು. ನೆಕ್ಸ್ಟ್ ಇವರಿಬ್ಬರ ಬಗ್ಗೆ ಹೇಳ್ಬೇಕಂದ್ರೆ, ಸೆಟ್ಟಿಗೆ ಬಂದಾಗ ಇವರಿಬ್ಬರು ಯಾರ ಜೊತೆನೂ ಮಾತಾಡ್ದೇನೆ ಯಾವ ಥರ ಕೂತಿದ್ರು ಅಂದರೆ, ಸೆಟ್ಟಲ್ಲಿ ಸೀನ್ ಹೇಳ್ತಿದ್ರು ಅಂದರೆ ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ, ಬರೀ ಫೀಲಲ್ಲೇ ಕೂತ್ಕೊಳ್ತಿದ್ರು. ಮೇಡಮ್ ಅಂತೂ ಡಬ್ಬಿಂಗ್ ಬಿಫೋರ್ ನಾನು ಎಡಿಟಿಂಗ್ ಆರ್ಡರ್ ಹಾಕಿದಾಗಲೇ ನಾನು ಫಿದಾ ಆಗ್ಬಿಟ್ಟೆ ಮೇಡಮ್ಗೆ. ಅಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. Shashi ಅವರಂತೂ ಒಂದು ಮಗು ಥರ ಕಟ್ಕೊಟ್ಟಿದ್ದಾರೆ. ಟೋಟಲಿ ಈ ಸಿನಿಮಾ ಈ ವರ್ಷದ ಬೆಸ್ಟ್ ಹಿಟ್ ಸಿನಿಮಾ ಆಗುತ್ತೆ ಅಂತ ನಾನು ಇವತ್ತೇ ಹೇಳ್ತಾ ಇದ್ದೀನಿ sir. Thank you so much sir.
ಎಲ್ರಿಗೂ wish you happy new year. Thank you ನಮ್ಮ ಕರೆಗೆ ಹೋಗ್ಕೊಟ್ಟು ತಾವೆಲ್ಲರೂ ಪ್ರೆಸ್ ಅವ್ರು ಬಂದಿರೋದಕ್ಕೆ ತುಂಬ ಖುಷಿ ಆಯಿತು. Mehabooba ಅಂದಿದ ತಕ್ಷಣ ನನಗೆ Mehabooba is a very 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 emotional journey. ನನಗೆ Mehabooba ಅಂದಿದ ತಕ್ಷಣ ಅದ್ರ ಬಗ್ಗೆ ಮಾತಾಡೋ ಅಂದರೆ ಕಣ್ಣಲ್ಲಿ ನೀರು ಹಾಕೊಂಡ್ಬಿಡ್ತೀನಿ ನಾನು. ಅಂಥ ಒಂದು ಆ ಕತೆ ಆ ಥರ ಇದೆ, Mehabooba ಸುತ್ತಮುತ್ತಲಿನ ವಾತಾವರಣ ಆ ಥರ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. That is so special for me. First ಇಂಥದ್ದೊಂದು Anoop sir, thank you sir. First of all ನಾನು ಅನೂಪ್ ಸರ್ ಫಸ್ಟ್ ಕೂತು ಮಾತಾಡಿದಾಗ ನನಗೆ ಬೇಸಿಕಲಿ ನಾನು ಮಾತಾಡುವಾಗ ಜನ ಕೇಳಿಸ್ಕೊಂತಾರೆ ಅಂತ ಗೊತ್ತು, ಅಥವಾ ಏನೋ ಒಂದು ವಿಚಾರದ ಬಗ್ಗೆ ಮಾತಾಡ್ತಾನೆ ಅಂತಂದಾಗ ನಾವು ಸಿನಿಮಾ ಮಾಡಿದಾಗಲೂ ಅಂಥದ್ದೇ ಒಂದು ವಿಚಾರನ ಜನರಿಗೆ ತಲುಪಿಸ್ಬೇಕು ಅನ್ನೋದು ವಾಸ್ the basic agenda. ನಮಗೆ ಸುಮಾರು ಒಂದು 200 ಸಿನಿಮಾಗಳು ಬಂದರೂ ಕೊನೆಗೆ ಒಂದು 10-15 ಸಿನಿಮಾಗಳು ಮಾತ್ರ ಹೆಸರು ಮಾಡಿರುತ್ತೆ ಅನ್ನೋದೊಂದು ಫ್ಯಾಕ್ಟ್ ಇದು ಇಂಡಸ್ಟ್ರಿಯಲ್ಲಿರುವಂಥದ್ದು. ಸೊ ನಮ್ಮ ಫಸ್ಟ್ ಇಂಟೆನ್ಷನ್ ವಾಸ್ 10ರಿಂದ 15 ಸಿನಿಮಾಗಳಲ್ಲಿ Mehabooba ಒಂದು ಸಿನಿಮಾ ಆಗಬೇಕು ಅನ್ನೋಂಥದ್ದನ್ನು ಮೇಜರ್ ಇಂಟೆನ್ಷನ್ ಇಟ್ಕೊಂಡು ಈ ಒಂದು ಸಿನಿಮಾ ಮಾಡಬೇಕು ಅಂತ ನಾವು ಸ್ಟ್ರಾಂಗ್ ಆಗಿ ಡಿಸೈಡ್ ಆದ್ವಿ. ಸೊ ಈ ಜರ್ನಿಯಲ್ಲಿ ಸಾಕಷ್ಟು ಎಂಜಾಯ್ ಮಾಡಿದೀವಿ, ಸಾಕಷ್ಟು ಎಮೋಷನ್ ಫೀಲ್ ಆಗಿದ್ವಿ, ಸಿಕ್ಕಾಪಟ್ಟೆ ಖುಷಿ ತಂದು ಕೊಟ್ಟಂಥ cinema Mehabooba. And the major reason for this press meet is ನನ್ನ ಬರ್ಡೇ ಅಂತಲ್ಲ. Actually the major reason for this cinema is ಈ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದೆ ಅನ್ನೋ ಒಂದು ವಿಚಾರನ ಹೇಳೋಣ ಅಂತ ಅನ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡೋಣ ಅನ್ಕೊಂಡ್ವಿ. ಸೊ ಅದು ಜನವರಿ 4ಕ್ಕೆ ಮಾಡೋಣ, ಎರಡೂ ಕೆಲಸನೂ ಆಗತ್ತೆ. ನನ್ನೊಂದು ಬರ್ಡೇ ಸೆಲ್ ನಿಮ್ಮೆಲ್ಲರ ಜೊತೆ ಪತ್ರಿಕಾ ಮಾಧ್ಯಮದ ಜೊತೆಗೆ ಹಂಚ್ಕೊಳ್ಳೋಕ್ಕೆ ನನಗೆ ಅದೊಂದು ಖುಷಿ. ನಮ್ಮ ಸಿನಿಮಾದ ಶೂಟಿಂಗ್ ಮುಗಿದಿದೆ ಅನ್ನೋ ವಿಚಾರನ ಹಂಚ್ಕೋಬೇಕು ಅನ್ನೋ ಕಾರಣ the major intention of this press meet. So ಈ ಸಿನಿಮಾನ ಫೆಬ್ರವರಿಯಲ್ಲಿ ಆದಷ್ಟು ಬೇಗ ತಮ್ಮ ಮುಂದೆ ತರುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ, ಹಾರೈಕೆ, ಪ್ರೋತ್ಸಾಹ ನಮ್ಮ ಮೇಲೆ ಇರಬೇಕು. ಯಾಕಂದ್ರೆ ನಾನು I am not intentionally wanted to be a producer. ನಾವು ವ್ಯವಸಾಯ ಮಾಡ್ಕೊಂಡು ಅಗ್ರಿಕಲ್ಚರ್ ಅನ್ನೋ ಮೇಜರ್ ಇಂಟೆನ್ಷನ್ ಆಗಿ ಇಟ್ಕೊಂಡು ಬಂದಿದ್ದು ನಾನು. I was agri enterprising ಆಗಿ ಒಂದು ವ್ಯವಸಾಯ ಮಾಡ್ಕೊಂಡು ವ್ಯವಸಾಯದಿಂದ ಅಗ್ರಿ ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆಗೆ ಒಂದು ಅವಕಾಶ ಸಿಕ್ತು. ಆ ವೇದಿಕೆಯಲ್ಲಿ ಗೆದ್ದ ನಂತರ ಒಂದು ಸಿನಿಮಾ ನೆಕ್ಸ್ಟ್ ಏನು ಮಾಡ್ತೀರಾ ಅಂತ ಪ್ರಶ್ನೆಗೆ ಉತ್ತರ Mehabooba ಆಗಿತ್ತು. ಸೊ ಈ ಉತ್ತರ, ಈ ಒಂದು ಆನ್ಸರ್ ಫೆಬ್ರವರಿಲಿ ನಿಮ್ಮ ಮುಂದೆ ತರ್ತಾ ಇದೀವಿ. ದಯವಿಟ್ಟು ಪ್ರೋತ್ಸಾಹಿಸಿ, ಸಪೋರ್ಟ್ ಮಾಡಿ ಕೇಳ್ಕೊತೀನಿ. Thank you. Jai Hind, Jai Karnataka, Jai Mehabooba.
Sir, actually ಒಂದು ಹೊಸ ಫೇಸ್ ಬೇಕು ಅಂತ ಹುಡುಕ್ತಾ ಇದ್ದೆ. ಅಂದರೆ ಯಾರೋ ಒಬ್ರು ಲಾಂಚ್ ಆಗೋ ಥರ ಬೇಕು ಅಂತ. ಸೊ ಅದೇ ಟೈಮ್ಗೆ ನನಗೆ Shashi ಅವರು ಮೀಟ್ ಆಗ್ತಾರೆ. ಅಂದರೆ ನಮ್ಮ ರಘುಶಾಸ್ತ್ರಿ ಏನಿದೆ ಡೈರೆಕ್ಟರು, ಅವ್ರು ನನಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ. ಮಾಡಿದ ತಕ್ಷಣ ನನಗೆ ಇವ್ರ ಫೇಸ್ ಮ್ಯಾಚ್ ಆಗುತ್ತೆ ಕ್ಯಾರೆಕ್ಟರ್ಗೆ ಅಂತ ಹಂಗೆ ಇಮಿಡಿಯೇಟಾಗಿ ಅವ್ರ ಕತೆ ಹೇಳಿದೆ, ಸರ್ ಈ ಥರ ಇದೆ ಲೈನ್ ಮಾಡೋಣ ಅಂತ. ಸೊ ಹಾಗಾಗಿ ಓಕೆ ಆಯ್ತು ಸರ್.
ಸರ್ ಇತ್ತು, ಬಟ್ ಇವರು ಅಂದರೆ ಫಸ್ಟಿಂದಲೂ ಇವರು ಪ್ಲ್ಯಾನಿಂಗಲ್ಲೇ ಇದ್ದರು, ಮಾಡಬೇಕು ಅಂತಲೇ ಪ್ಲ್ಯಾನಿಂಗಲ್ಲಿ ಇದ್ವಿ. ಸೊ ನಾವು ಎಲ್ಲ ಪ್ಲ್ಯಾನಿಂಗ್ ಮಾಡಿಕೊಂಡು ಶೂಟ್ ಎಲ್ಲ ಹೋಗಿ ಮಾಡೋಷ್ಟ್ರಲ್ಲಿ ಜೊತೆಗೆ ಇದ್ದಾರೆ, ಅವರು ಜರ್ನಿಲೇ ಇದ್ದರು. ಸೊ ಇವಾಗ ಕಂಪ್ಲೀಟಾಗಿ ಅವರೇ ಪ್ರೊಡ್ಯೂಸರ್ ಆಗಿ ಇದಾಗಿದ್ದಾರೆ ಸರ್.
ಸೊ ನೀವು ಆ ಥರ ಫೇಸ್ ಹುಡುಕ್ತಾ ಇದ್ದೀರಿ.
ಸರ್, ಒಂದು ನನಗೆ ಆನ್ ಸ್ಕ್ರೀನ್ ಒಂಚೂರು ಇನೋಸೆನ್ಸ್ ಬರುವಂಥ ಒಂದು ಫೇಸ್ ಬೇಕಿತ್ತು.
ಅಲ್ಲ, ಪ್ರೊಡ್ಯೂಸರ್ ಆಗುವಂತ.
ಇಲ್ಲ ಇಲ್ಲ ಸರ್, ಆ ಥರ ಇರಲಿಲ್ಲ, ಆ ಥರ ಇರಲಿಲ್ಲ.
Basically I was in the journey from the day one, sir. ನಾವು ಬಾಲಾಜಿ ಮೋಷನ್ ಪಿಕ್ಚರ್ಸ್ ಅಂಡ್ ಭೈರವೇಶ್ವರ ಅಂತ ಇದ್ದಿದ್ದು. ಬಾಲಾಜಿ ಮೋಷನ್ ಪಿಕ್ಚರ್ ನಮ್ಮದೇ ಅವತ್ತಿಂದ. ಸ್ಟಾರ್ಟಿಂಗ್ ಲಾಂಚ್ ಆದಾಗೂ ನಾವೇ ಪ್ರೊಡ್ಯೂಸರ್ ಆಗಿದ್ವಿ.
ಮೈಕ್ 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 ಕೊಡಿ.
ಸ್ಟಾರ್ಟಿಂಗ್ ಲಾಂಚ್ ಆದಾಗೂ ನಾವು ಪ್ರೊಡ್ಯೂಸರ್ ಆಗಿದ್ವಿ. So the Balaji Motion Pictures and Bhairaveshwara ಅಂತಿತ್ತು. ಸೊ ಈಗ Balaji Motion Picture has taken over ಅಂತ ಹೇಳ್ತೀನಿ ಅಷ್ಟೇ. ನಾವು ಅಚಾನಕ್ ಆಗಿ ಆಗಿದ್ದಲ್ಲ. So we were in the day one ಅಂತ ಹೇಳ್ತೀನಿ
ಸೊ ಎಷ್ಟು ದಿನಗಳ ದೀರ್ಘ ಪ್ರಯಾಣ?
ಸರ್. It's ಅಗೋ ನಾವು ಸುಮಾರು ಒಂದು 3 ವರ್ಷದ ಪ್ರಯಾಣ ಅಂತ ಅನ್ಕೋಬೋದು, 2ರಿಂದ 3 ವರ್ಷ ಅಂತ ಅನ್ಕೋಬೋದು. ಬಟ್ ಕೋವಿಡ್ ಆಸ್ ಎಲ್ಲ ಮಾಧ್ಯಮ, ಎಲ್ಲ ಥರದ ಇಂಡಸ್ಟ್ರಿಯನ್ನು ಕೋವಿಡ್ ಶಟ್ ಮಾಡಿತ್ತು. ಸುಮಾರು ಒಂದು 2 ವರ್ಷ ಕೋವಿಡಲ್ಲಿ ನಾವೆಲ್ಲರೂ ತುತ್ತಾಗಿದ್ವಿ. ಸೊ ಆ ಕಾರಣಕ್ಕೆ ಒಂದು ಡಿಲೇ ಆಯಿತು. ಬಿಟ್ಟರೆ we are cinema is ready and we are coming in February, sir.
ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಅವರೊಂದು ಸಾಂಗು ಲಾಂಚ್ ಮಾಡಬೇಕು ಅಂತ ಸಡನ್ನಾಗಿ ಫಿಕ್ಸ್ ಆದರು. ಇದು ಅಫಿಷಿಯಲಾಗಿ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ಬರುತ್ತೆ. ಸೊ ಈ ಸಿನಿಮಾದಲ್ಲಿ ಡೈರೆಕ್ಟ್ರು ತುಂಬ ಶ್ರಮಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಪ್ರತಿಯೊಂದು ಹಂತದಲ್ಲೂ ನಾವು ನಮ್ಮದೇ ಆದ ಒಂದು ಟೈಮ್ ತೊಗೊಂಡು ನಾವು ಕೆಲಸ ಮಾಡಿದ್ದೀವಿ. ಎಲ್ಲ ಸಾಂಗ್ಸು ಸಕ್ಕತ್ತಾಗಿ ಬಂದಿದೆ. ಯೋಗರಾಜ್ ಭಟ್ರು ಈ ಹಾಡು ಬರೆದಿದ್ದಾರೆ, ಐಶ್ವರ್ಯ ರಂಗರಾಜನ್ ಹಾಡಿದ್ದಾರೆ, ನಾನು ಹಾಡಿದ್ದೀನಿ. ಕಿರಣ್ ಸರ್ ಅವ್ರ ಸಿನಿಮಾಟೋಗ್ರಫಿ, ಈ ಸಿನಿಮಾದ ಬ್ಯಾಕ್ಗ್ರೌಂಡ್ ಸ್ಕೋರ್ ಎರಡೂ ಒಟ್ಟಿಗೆ ಇರುತ್ತೆ. ಸಿನಿಮಾ ಸಕ್ಕತ್ತಾಗಿ ಬಂದಿದೆ. ಇನ್ನೇನು ಆಲ್ಮೋಸ್ಟ್ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ. ಒಂದು ಫೈನಲ್ ಕೆಲಸ ನಡೀತಾ ಇದೆ. ಮುಗೀತಂದರೆ ಫೆಬ್ರವರಿಗೆ ರಿಲೀಸ್ ಮಾಡೋ ಪ್ಲ್ಯಾನಲ್ಲಿದ್ದೀವಿ. ಎಲ್ಲ ಒಳ್ಳೇದಾಗಲಿ ಬ್ರದರ್ ನಿಮಗೆ. Thank you. ಆಮೇಲೆ ಪ್ರಸನ್ನ ಸರ್, ನಿಮ್ಮ ಸಪೋರ್ಟು ತುಂಬ ಇದೆ ನಮಗೆ. Thank you so much.
ಇದರಲ್ಲಿ ಆ್ಯಂಡ್ ಭಾವನಾ ಮೇಡಮ್ ಅವರು ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. Then Kiran sir cinematography, Matthews Manu music ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಟೋಟಲಿ 5 ಸಾಂಗ್ಸ್ ಇದೆ. ಒಂದು ಸಾಂಗು ಇವಾಗ ನೀವೇನು ನೋಡಿದ್ರಿ, ಇದು ಯೋಗರಾಜ್ ಭಟ್ ಸರ್ ಬರೆದಿದ್ದಾರೆ. ಮತ್ತು ಇನ್ನೂ 4 ಸಾಂಗ್ ಇದೆ, ಅದು ರಘುಶಾಸ್ತ್ರಿ ಅವರು ಬರೆದಿದ್ದಾರೆ. ಹೀಗಿದೆ ಸರ್ ಸಿನಿಮಾ ಬಗ್ಗೆ.
Sir ಕೇಳಿ ಸರ್, ಏನಾದ್ರು ಕೇಳಂಗಿದ್ರೆ.
ಆಂಟೋನಿ ಅವರು, ಅನೂಪ್ ಅವರು, ಸಿನಿಮಾ ಅನ್ನೋದು ಕಲೆ ಅಂತಕ್ಕಂಥದ್ದು ಜಾತಿ, ಭಾಷೆ, ಗಡಿಗಳನ್ನ ಮೀರಿದಂಥದ್ದು ಒಂದು ಕಲೆ ಅದು.
ಕರೆಕ್ಟ್, ಹೌದು
ಇನ್ಸ್ಪೈಟ್ ಆಫ್ that, ಈಗ ನೀವು ಟೈಟಲ್ ನೋಡಿದ್ರೆ ಒಂದು ಮುಸ್ಲಿಂ ಸಮುದಾಯದ ಹೆಸರನ್ನ ಪ್ರತಿನಿಧಿಸಿದ್ರೆ, ನೀವು ಕ್ರಿಶ್ಚಿಯನ್ ಸಮುದಾಯನ ಪ್ರತಿನಿಧಿಸ್ತೀರಾ, ಇವರು ಹಿಂದೂ ಸಮುದಾಯನ ಪ್ರತಿನಿಧಿಸ್ತಾರೆ. ಇದೆಲ್ಲ ಒಗ್ಗೂಡಿದ್ ಹೇಗೆ?
ಸರ್. ಅಂದರೆ ಸಿನಿಮಾ ಅಂತ ಬಂದರೆ ಅಲ್ಲಿ ನಮಗೆ ಆ ಥರ ಯಾವುದು ಬ್ಯಾರಿಯರ್ಸ್ ಇಲ್ಲ ಸರ್. ರಿಲಿಜನ್ ಆಗಲಿ, ಕ್ಯಾಸ್ಟ್ ಆಗಲಿ, ಆ ಥರ ಯಾವುದಿಲ್ಲ. ಇನ್ಫ್ಯಾಕ್ಟ್ ಇವಾಗ ನೀವು ಹೇಳದ್ಮೇಲೆ ಈ ಲಾಜಿಕ್ ನಾನು ಯೋಚನೆ ಮಾಡಿದ್ದು, ಇಲ್ಲಿವರೆಗೂ ನಾವು ಯಾರು ಹಂಗೆ ಯೋಚನೆ ಮಾಡಿರಲಿಲ್ಲ. ಏನಂದ್ರೆ ಒಂದು ಅದ್ಭುತವಾದ ಕತೆ ಇತ್ತು. ಸೊ ಅದನ್ನೊಂದು ಮಾಡಬೇಕು ಅಂದ್ಬಿಟ್ಟು ಒಂದು, ಅಂದರೆ ನನಗೊಂದು ಇಂಟ್ರೊಡಕ್ಷನ್ ಮಾಡುವಂಥ ಒಂದು ಫೇಸ್ ಬೇಕಿತ್ತು. ಸೊ ಅದನ್ನು ಪ್ಲ್ಯಾನ್ ಮಾಡ್ಕೊಂಡು, ಆ್ಯಂಡ್ ನನಗೆ ಒಂದು ಸ್ವಲ್ಪ ರೆಕಗ್ನೈಸ್ ಇರುವಂಥ ಒಂದು ಹೀರೋಯಿನ್ ಬೇಕಿತ್ತು. ಸೊ ಹಾಗಾಗಿ ಪಾವನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಬಟ್ ಈ ಸಿನಿಮಾದಲ್ಲಿ ಆ ಥರ ಯಾವುದೇ ರಿಲಿಜನ್ಸ್ ಹರ್ಟ್ ಆಗೋ ಥರ ಆಗಲಿ, ಯಾವುದೇ ಜಾತಿಗಳು ಹರ್ಟ್ ಆಗೋ ಥರ ಏನಿಲ್ಲ sir content. It's a pure love story, ಒಂದು ಹಿಂದೂ ಮುಸ್ಲಿಂ ಲವ್ ಸ್ಟೋರಿನೇ, ಬಟ್ ಒಂದು ನೀಟಾಗಿ ಹೋಗುವಂಥ ಒಂದು ಜರ್ನಿ ಸರ್. ಹಾಗೆ
ಯಾವಾಗ ರಿಲೀಸ್ ಪ್ಲಾನ್ ಮಾಡ್ತಾ ಇದ್ದೀರಿ?
ಸರ್, ಫೆಬ್ರವರಿ ಮಿಡಲ್ ಪ್ಲ್ಯಾನ್ ಮಾಡ್ತಾ ಇದೀವಿ ಸರ್ ರಿಲೀಸ್ಗೆ. ಅಂದರೆ ಫೈನಲ್ ಪೋಸ್ಟ್ ಪ್ರೊಡಕ್ಷನಲ್ಲಿದೆ. ಸೊ ಅದಾಗ್ತಾರಂಗೆ ರಿಲೀಸ್ ಪ್ಲ್ಯಾನ್ ಮಾಡ್ತೀವಿ
ಇವರಿಬ್ಬರು ಹೊರತಾಗಿ ಬೇರೆ ಇನ್ಯಾರೆಲ್ಲ ಕಲಾವಿದರು?
ಸರ್. ಸ್ಟಾರ್ ಕ್ಯಾಸ್ಟ್ ಬಂದು Shashi ಅವರು, ಪಾವನ ಅವರು ಇದ್ದಾರೆ. ಆ್ಯಂಡ್ ಬುಲೆಟ್ ಪ್ರಕಾಶ್ ಸರ್ದು ಒಂದು ಮೇಜರ್ ಕ್ಯಾರೆಕ್ಟರ್ ಇತ್ತು, ಅವ್ರು ಮಾಡಿದ್ದಾರೆ. ಆ್ಯಂಡ್ ಮೋಹನ್ ಜುನೇಜಾ ಅವರಿದ್ದಾರೆ, ಜೈ ಜಗದೀಶ್ ಮತ್ತು ಅವ್ರ ಮಿಸಸ್ ವಿಜಯಲಕ್ಷ್ಮಿ ಸಿಂಗ್ ಇದ್ದಾರೆ, ಆಮೇಲೆ ಕಬೀರ್ ಸಿಂಗ್ ಇದ್ದಾರೆ, ಆ್ಯಂಡ್ then Salman ಇದ್ದಾರೆ. ಸೊ ಈ ಥರ ಒಂದಷ್ಟು ಕ್ಯಾರೆಕ್ಟರ್ಸ್ ಬಂದಿದೆ ಸರ್. ಆ್ಯಂಡ್ ಸಂದೀಪ್ ಅಂತ ವಿಲನ್ ಆಗಿ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ ಇದರಲ್ಲಿ. ಹೀಗಿದೆ ಸರ್ ಸ್ಟಾರ್.
ಈಗ ಮೋಹನ್ ಜುನೇಜ ಅವರು ಮತ್ತೆ ಬುಲೆಟ್ ಪ್ರಕಾಶ್ ಅವರು ಇಲ್ಲ,
ಹೌದು, ಶಿವರಾಮ್ ಅವರು ಇದ್ದಾರೆ, ಅವರು ಇಲ್ಲ.
ಸೊ ಮೂವರು ಇಲ್ಲ.
ಹೌದು
ಹಂಗಾಗಿ ಅವ್ರ ಡಬ್ಬಿಂಗ್ ಪೋರ್ಷನ್ಸ್ನೆಲ್ಲ ಹೇಗೆ ಕವರ್ ಮಾಡಿದ್ರಿ ನೀವು?
ಸರ್, ಶಿವರಾಮ್ ಸರ್ದೆಲ್ಲ ಡಬ್ಬಿಂಗ್ ಆಗಿತ್ತು, ಮೋಹನ್ ಜುನೇಜಾ ಸರ್ದು ಡಬ್ಬಿಂಗ್ ಆಗಿತ್ತು. ಅಂದರೆ ನಾವು ಶೂಟ್ ಮುಗಿಸ್ಕೊಂತಾನೆ ಡಬ್ಬಿಂಗ್ ಮಾಡ್ಕೊಂಡ್ವಿ. ಬುಲೆಟ್ ಪ್ರಕಾಶ್ ಸರ್ದೊಂದು ಇದಾಗಿತ್ತು. ಆ್ಯಕ್ಚುಲಿ ಅವ್ರು ಡಬ್ಬಿಂಗ್ ಬರಬೇಕಿತ್ತು, ಆ ಟೈಮಲ್ಲಿ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗಿತ್ತು. ಸೊ ಅದನ್ನು ನಾವು ಮಿಮಿಕ್ರಿ ಗೋಪಿ ಅವ್ರು ಬಂದು ಮಾಡ್ಕೊಟ್ಟಿದ್ದಾರೆ ಸರ್. ಆಲ್ಮೋಸ್ಟ್ ಮ್ಯಾಚಿಂಗ್ ಆಗಿದೆ. ಸೊ ನಾನು ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರದ್ದೆಲ್ಲ ವಾಯ್ಸು ಅಂತ, ಬಟ್ ಹೇಳಿಲ್ಲ ಅಂದರೆ ಆಡಿಯನ್ಸ್ಗೆ ಆಲ್ಮೋಸ್ಟ್ ಅವ್ರದ್ದೇ ವಾಯ್ಸು ಅನ್ನೋ ಥರ ಒಂದು ಫೀಲ್ ಇರುತ್ತೆ ಸರ್. ಆಗಿದೆ. ಆ್ಯಂಡ್ ಎರಡು ಫೈಟ್ ಇದೆ ಸಿನಿಮಾದಲ್ಲಿ. ಆ್ಯಂಡ್ ಹೇಳ್ದಂಗೆ 5 ಸಾಂಗ್ಸು ತುಂಬ ಅದ್ಭುತವಾಗಿ ಮನೋರ್ ಕಂಪೋಸ್ ಮಾಡಿದ್ದಾರೆ. ಸೊ ನನ್ನ ಅವರ ಕಾಂಬಿನೇಷನ್ ಎರಡನೇ ಸಿನಿಮಾ ಇದು. ಸಾಂಗ್ಸ್ ಮೇಲೆಲ್ಲ ತುಂಬ ಭರವಸೆ ಇದೆ ಸರ್. ಆಲ್ರೆಡಿ ಒಂದು ಸಾಂಗ್ ದೇವರು ದೇವರು ಅಂತ ಒಂದು ಸಾಂಗ್ ರಿಲೀಸ್ ಮಾಡಿದ್ವಿ, ಚೆನ್ನಾಗಿ ಹೋಯ್ತು ಅದು. ಆ್ಯಂಡ್ ಇವಾಗ ನೆಕ್ಸ್ಟ್ ಈ ಸಾಂಗ್ನ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಿಮ್ಮೆಲ್ಲರೂ ಸಪೋರ್ಟಲ್ಲಿ ಇಲ್ಲಿ ಲಿರಿಕಲ್ ವಿಡಿಯೋ ಇವತ್ತು ಲಾಂಚ್ ಮಾಡಿದ್ವಿ. ಇದಾದಷ್ಟು ಬೇಗ ಅಫಿಷಿಯಲ್ ಆಗಿ ಲಾಂಚ್ ಆಗುತ್ತೆ ಸರ್.
ಆ, ಎಲ್ಲ ಮಾಧ್ಯಮದವ್ರಿಗೂ ನಮಸ್ತೆ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಫಸ್ಟ್ ಇಯರ್ ಫೋರ್ತ್ ಡೇ ಎಲ್ಲರೂ ಭೇಟಿ ಮಾಡ್ತಿದ್ವಿ, ಹೀಗೆ ಭೇಟಿ ಮಾಡ್ತಾ ಇರೋಣ. ನಮ್ಮ ಇಂಡಸ್ಟ್ರಿ, ನಮ್ಮ ಸಿನಿಮಾ, ನಮ್ಮ ಮಾಧ್ಯಮ ಎಲ್ಲವೂ ಸಮೃದ್ಧವಾಗಿ ಬೆಳೀಲಿ ವರ್ಷ ಅಂತ ನಾನು ಕೇಳ್ಕೊತೀನಿ. Mehabooba ಸಿನಿಮಾ ತುಂಬ ಪ್ರೀತಿಯಿಂದ ಮಾಡಿದಂಥ ಸಿನಿಮಾ ಇದು. ನಾವೆಲ್ಲರೂ ಇಡೀ ತಂಡ ಇವತ್ತೇನೋ ಒಂಥರ ಸಮಾಧಾನ ಇದೆ ಈ ಹಂತಕ್ಕೆ ಬಂದು ನಿಂತ್ಕೊಂಡಿರೋದಕ್ಕೆ. ಸಿನಿಮಾ ಎಲ್ಲ ಹಾರ್ಡ್ ವರ್ಕ್, ನಮ್ಮೆಲ್ಲರ ಶ್ರಮ ಈ ಜರ್ನಿನಲ್ಲಿ ತುಂಬ ಮೀನಿಂಗ್ಫುಲ್ ಅಂತ ಅನಿಸಿದೆ ನನಗೆ. ಈ ಜರ್ನಿ, ಈ ಸಿನಿಮಾ, ಈ ಪಾತ್ರ, ನನ್ನ ತಂಡ ತುಂಬ ಪ್ರೀತಿಯಿಂದ ಈ ಸಿನಿಮಾನ ನಾವು ನಿಮಗೆ ಪ್ರೆಸೆಂಟ್ ಮಾಡ್ತೀವಿ. ತುಂಬ ಬ್ಯೂಟಿಫುಲ್ಲಾಗಿ ಕಟ್ಕೊಡೋ ಪ್ರಯತ್ನ ಮಾಡಿದ್ದೀವಿ. ತುಂಬ ಹಾನೆಸ್ಟಾಗಿ, ತುಂಬ ಡಿಸಿಪ್ಲಿನ್ ಆಗಿ ಸಿನಿಮಾನ ಮಾಡಿದ್ದೀವಿ. Because ಏನಕ್ಕೆ ಈ ಮಾತು ಹೇಳ್ತೀನಿ ಅಂದರೆ, ಕೋವಿಡ್ ಅದು ಮೀನ್ ನಮಗೆ ಗೊತ್ತು ಎಷ್ಟು ಹರ್ಡಲ್ಸ್ಗಳನ್ನ ನಾವು ಫೇಸ್ ಮಾಡಿದ್ದೀವಿ ಅಂತ. ಅದನ್ನೆಲ್ಲ ಮೀರಿ ಈ ಸಿನಿಮಾ ಬಂದು ಇವತ್ತು ನಿಂತ್ಕೊಳ್ಳೋದು ಅಂದರೆ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು ನಮಗೆ. ಬಂದು ನಿಂತಿದ್ದೀವಿ. ಸೊ ಹಾಗಾಗಿ ತುಂಬ ತುಂಬ ಖುಷಿ ಇದೆ ನನಗೆ. I am sure ನಿಮ್ಮೆಲ್ರಿಗೂ ಈ ಸಿನಿಮಾ ಅಷ್ಟೇ ಇಷ್ಟ ಆಗುತ್ತೆ ನಮ್ಮ ಕೆಲಸ ಅಂತ ನಂಬಿದ್ದೀನಿ. ನನ್ನ ಇಡೀ ತಂಡ is very very special. ನನ್ನನ್ನು ಈ ಸಿನಿಮಾಗೆ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಆ್ಯಂಡ್ ಈ ಜರ್ನಿಯಲ್ಲಿ ನನಗೆ ಇಷ್ಟು ಸಪೋರ್ಟಾಗಿ ನಿಂತಿರೋದಕ್ಕೆ ನನ್ನ ಇಡೀ ತಂಡಕ್ಕೆ ನಾನು ಯಾವಾಗಲೂ ಗ್ರೇಟ್ಫುಲ್ ಆಗಿರ್ತೀನಿ. ಅನೂಪ್ ಸರ್, thank you. ತುಂಬ ಮಾತಾಡೋದಿದೆ ನನ್ನ ತಂಡದ ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆನೂ. ಪ್ರಾಬ್ಲಿ ಅದು ಇನ್ ಡೀಟೇಲ್ಡ್ ಆಗಿ ಒಂದು ಅಫಿಷಿಯಲ್ ಆಗಿ ಬೇರೆ ಪ್ರೆಸ್ ಮೀಟಲ್ಲಿ ಪ್ರಾಬ್ಲಿ ನಾವು ಮಾತಾಡ್ಬೋದು ಅನ್ಸುತ್ತೆ. ಇವತ್ತು ಒಂದು ಸ್ವಲ್ಪ ಬರ್ತ್ಡೇ ಸೆಲೆಬ್ರೇಷನ್ ಮೂಡಲ್ಲಿದ್ದೀವಿ Shashi ಅವ್ರಿಗೆ. ಆ್ಯಂಡ್ ಅಫಿಷಿಯಲಿ ಇನ್ನೊಂದ್ಸಲ ಹ್ಯಾಪಿ ಬರ್ಡೇ Shashi ಅವರೇ. ಆ್ಯಂಡ್ ಈ ವರ್ಷ ನಿಮಗೆ ನಿಮ್ಮದೆಲ್ಲ ಕನಸುಗಳು ಆ್ಯಂಡ್ ಫಾರ್ಮಿಂಗಲ್ಲಿ ಏನೇನು ಮಾಡ್ಬೇಕಂತಿದ್ದೀರಾ ಆ್ಯಂಡ್ ಹೀರೋ ಆಗಿ ಏನೇನು ಕೆಲಸಗಳನ್ನ ಮಾಡ್ಬೇಕಂತಿದ್ದು ಎಲ್ಲವೂ ಯಶಸ್ಸಾಗಲಿ. ಆ್ಯಂಡ್ ಪ್ರೊಡ್ಯೂಸರ್ ಕೂಡ ಹಾಗೆ ಇನ್ನೂ ಹೆಚ್ಚು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿ. ಆ್ಯಂಡ್ ಇವತ್ತು ನನ್ನ ತಮ್ಮಂದು ಕೂಡ ಬರ್ತ್ಡೇ, ಸೊ ಅವನಿಗೂ ಇಲ್ಲಿಂದ ಒಂದು birthday wishes. Happy birthday Manju. And Kiran sir, thank you. Kiran sir ಹಾಗೂ ನನ್ನ ಅಸೋಸಿಯೇಷನ್ ನನ್ನ ಮೊದಲನೇ ಸಿನಿಮಾಯಿಂದ ಬರ್ತಾ ಇದೆ. ನಾನು ತುಂಬ ಲಕ್ಕಿ ಆ್ಯಂಡ್ ಫಾರ್ಚುನೇಟ್ ಅಂತ ಕನ್ಸಿಡರ್ ಮಾಡ್ತೀನಿ. ಯಾಕೆಂದರೆ ಗೊಂಬೆಗಳ ಲವ್ ಸಿನಿಮಾ ಸಿಕ್ಕಿದ್ದು ಆಗಿದ್ದು ಆ ಜರ್ನಿ ನನ್ನ ಇಡೀ ಕೆರಿಯರ್ಗೆ ಇವತ್ತು ಆ ಒಂದು ಸಿನಿಮಾ ತುಂಬ ದೊಡ್ಡ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ. ಸೊ ಹಾಗಾಗಿ ಆ ಸಿನಿಮಾ ಸಿಕ್ಕಿದ್ದು ಕಿರಣ್ ಸರ್ ಕಡೆಯಿಂದ ನನಗೆ ಯಾವತ್ತಿನ ದಿನ. ಸೊ ಯಾವತ್ತೂ ಈ ಕೆರಿಯರ್ನಲ್ಲಿ ನನ್ನ ಪ್ರತಿ ಹೆಜ್ಜೆನಲ್ಲೂ ಸರ್ ಇದ್ದೇ ಇರ್ತಾರೆ, ಅವ್ರ ಸಪೋರ್ಟ್ ಯಾವತ್ತೂ ಇದೆ. Thank you, thank you so much. And ಈ ಸಿನಿಮಾ ಸ್ಪೆಷಲಿ ಎಲ್ಲ ಸಿನಿಮಾದಲ್ಲೂ ಒಂದು ಫೇವ್ರೆಟ್ ಸಾಂಗ್ ಅಂತಿರುತ್ತೆ, ಬಟ್ ನನಗೆ ಮೆಹಬೂಬದಲ್ಲಿ ಎಲ್ಲ ಹಾಡುಗಳು ಫೇವ್ರೇಟ್. ಮನು ಸರ್, because ಒಂದು ಆಲ್ಬಮ್ ಹಿಟ್ಟಾಗಬೇಕಂತಂದ್ರೆ ಅಲ್ಲಿ ಏನೋ ಇರಬೇಕು, ಒಂದು ಸ್ಪಾರ್ಕ್. ಸೊ ಈ ಸಿನಿಮಾದಲ್ಲಿ ಆ ಹಾಡಲ್ಲಿ ಎಲ್ಲ ಹಾಡುಗಳಲ್ಲಿ ಅದೇನೋ ಇದೆ. I am sure album full complete release ಆದಾಗ ಒಂದ್ಸಲ ನೀವೆಲ್ಲರೂ ಹಾಡುಗಳನ್ನ ಕೇಳಿದ್ರೆ they are so meaningful, so relatable, ಮತ್ತು ಒಂದು ಸೂದಿಂಗ್ ಎಫೆಕ್ಟ್ ಇದೆ ಎಲ್ಲ ಹಾಡುಗಳನ್ನು. Mehabooba ಹಾಡುಗಳು ಎಲ್ಲವೂ ನಿಮ್ಗೆ ಇಷ್ಟ ಆಗುತ್ತೆ and it will make its own impact in the album. ಹಾಡುಗಳಲ್ಲಿ ಈ ವರ್ಷ ಆಲ್ಬಮಲ್ಲಿ ಅಂತ ನಾನು ನಂಬಿದ್ದೀನಿ ಈ ಸಿನಿಮಾದ ಹಾಡುಗಳು. ಆ್ಯಂಡ್ ಇವತ್ತಿನ ವೇದಿಕೆಯಲ್ಲಿ ನಾನು ಪ್ರಸನ್ನ ಸರ್ನು ನೆನಪಿಸ್ಕೋತೀನಿ. Thank you so much sir. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ತಂಡದ ಮೇಲೆ, ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತ, ಆ್ಯಂಡ್ ಆದಷ್ಟು ಬೇಗ ಮತ್ತೆ ಮತ್ತೆ ಭೇಟಿ ಮಾಡೋಣ. ನಮ್ಮ ಸಿನಿಮಾನ ನಿಮ್ಮ ಜೊತೆ ಸಂಭ್ರಮಿಸೋದಕ್ಕೆ ನಾವು ರೆಡಿ ಇದ್ದೀವಿ. ಒಳ್ಳೆ ಒಟ್ಟಿಗೆ ಕೂತು ಸಿನಿಮಾ ನೋಡಿ ನಿಮ್ಮೆಲ್ಲರ ಪ್ರೀತಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ. Thank you.
ಮಾತಾಡಿ.